ಓಕೆ, Dharmasthala ತನಿಖೆಯಲ್ಲಿ ಚಂದ್ರಕಲಾ SIT ತನಿಖೆ ಚುರುಕುಗೊಳ್ತಾ ಇದೆ.
entry ಆಗಿದ್ದಾಗಿದೆ.
ಏನಾಗ್ತಾ ಇದೆ ಹಾಗಾದ್ರೆ? ಹ್ಮ್
ನೋಡಿ, ಈಗ Dharmasthala case ಚುರುಕುಗೊಳ್ತಾ ಇದೆ SIT ತನಿಖೆ. Dharmasthala case ಈಗ ಬಹಳ ದೊಡ್ಡ ಮಟ್ಟದಲ್ಲಿ ತಿರುವನ್ನ ಪಡ್ಕೊಳ್ತಾ ಇದೆ. ನೋಡಿ, ಸೌಜನ್ಯ ಮಾವ ವಿಠಲ್ ಗೌಡನನ್ನ SIT ತೀವ್ರವಾಗಿ ವಿಚಾರಣೆ ನಡೆಸ್ತಾ ಇದೆ. ಮೌನ ಪ್ರತಿಭಟನೆಗೆ ಎಚ್ಚರಿಕೆಯನ್ನ ನೀಡಿದ್ದಾರೆ ತಿಮರೋಡಿ. ಮಧ್ಯದಲ್ಲಿ ಇವ್ರು ಯಾಕೆ ಅಡ್ಡಿ ಅಲ್ಲಾಡಿಸ್ತಾ ಇದ್ರೋ ಗೊತ್ತಿಲ್ಲ. SIT ಅಧಿಕಾರಿಗಳು ಅವ್ರ ಕೆಲಸ ಅವ್ರು ಮಾಡ್ತಿದ್ದಾರೆ, ಇವ್ರು ಯಾಕೆ ಮೌನ ಪ್ರತಿಭಟನೆಗೆ ಎಚ್ಚರಿಕೆ ಕೊಡ್ತಿದ್ದಾರೆ? ಯೂಟ್ಯೂಬರ್ ಸುಮಂತ್ನಿಂದಲೂ ಕೂಡ ಹೊಸ ಬಾಂಬ್ ಹೊರಬಿದ್ದಿದೆ. ಹಾಗಾದ್ರೆ ಏನಪ್ಪಾ ಅನ್ನುವಂತಹ ಆಲೋಚನೆ ಎಲ್ಲರಲ್ಲೂ ಕೂಡ ಮೂಡ್ತಾ ಇದೆ. ಭೀಮನ ಹಿಂದೆ ದೊಡ್ಡ ಷಡ್ಯಂತ್ರ ನಡೆದಿದೆ, ಬೇಗ ಬಯಲಾಗಬೇಕಾಗಿದೆ ಬುರುಡೆ ರಹಸ್ಯ. ನೋಡಿ, ಒಂದಕ್ಕೆ ಒಂದು ಚೈನ್ ಲಿಂಕ್ ಎಷ್ಟರ ಮಟ್ಟಿಗೆ ಲಿಂಕ್ ಆಗ್ತಾ ಇದೆ ಅಂತ.
ಹ್ಮ್
ಇಲ್ಲಿ ಮೌನ ಪ್ರತಿಭಟನೆಗೆ ಜಾರ್ತಿದ್ದಾರಂತೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು.
ಹ್ಮ್
ಯಾಕೆ ಜಾರ್ಬೇಕು? ತನಿಖೆ ಆಗ್ತಾ ಇದೆ, ಅಚ್ಚುಕಟ್ಟಾಗಿ ಆಗ್ತಾ ಇದೆ.
ಎಸ್
ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ನ್ಯೂಸ್ ಅಪ್ಡೇಟ್ ಆಗುತ್ತೆ, ಕಾಯ್ತಾ ಇರಿ.
ಹ್ಮ್ ಹ್ಮ್
ನಿಮ್ದೇನೋ ಇವ್ರದೇನೋ ವಿಷಯ ಹೊರಗೆ ಬಿದ್ದ್ಬಿಡುತ್ತೆ ಅನ್ನೋ ಭಯದಲ್ಲಿ ಹಿಂಗಾಡ್ತಾ ಇದಾರೆ ಏನೋ ಗೊತ್ತಿಲ್ಲ. ನೋಡಿ, ಈಗಾಗ್ಲೇ ಹೇಳ್ದಾಗೆ ಸುಮಂತ್, ಏನು ಯೂಟ್ಯೂಬರ್ ಸುಮಂತ್ ಹೊಸ ಬಾಂಬ್ ಸಿಡಿಸಿದ್ದಾರೆ, ಆಡಿಯೋ ಬಾಂಬ್.
ಹ್ಮ್ ಹ್ಮ್ ಹ್ಮ್
ಈಗ ಈ ಆಡಿಯೋ ಬಾಂಬ್ ನಲ್ಲಿ ಯಾರ್ಯಾರೆಲ್ಲ ಅಂದ್ರೆ ಯಾರ್ಯಾರ ಹೆಸರು ಹೊರ ಬರ್ತಾ ಇದೆ, ಅವರ ಪಾತ್ರ ಏನಿದೆ, ಸುಮ್ನೆ ಯಾಕೆ ಇವರು ಹೆಸರುಗಳನ್ನ ತಗೊಂಡು ಈ ರೀತಿ ಮಾಡ್ತಾರೆ?
ಹ್ಮ್
ಮೊನ್ನೆ ಒಂದನ್ನು ಕೇಳಿದ್ವಿ ನಾವು, ಆಡಿಯೋ ಯಾವ ತರ ಇತ್ತು ಅಂತ.
ಹ್ಮ್
ಚಂದನ್ ಗೌಡ ಅನ್ನುವಂತಹ ಹೆಸರನ್ನ ಇವರೇ ಬಳಸ್ಕೊಂಡ್ರು, ಆತನ ತಪ್ಪಿಲ್ಲ, ನಾವೇ ಫುಲ್.
ಹ್ಮ್ ಹ್ಮ್ ಇವ್ರ ಕಳ್ಳಾಟ ಬಯಲಾಗಿದೆ. ಈಗ ಮತ್ತೊಂದು ಆಡಿಯೋ ಸಿಗ್ತಾ ಇದೆ ಚಂದ್ರಕಲಾ.
ಅದೇ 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 ಅದೇ
ಬನ್ನಿ ಮುಂದಕ್ಕೆ ಹೋಗೋಣ. ಬುರುಡೆ ಪ್ರಕರಣಕ್ಕೆ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ಯೂಟ್ಯೂಬರ್ ಅಭಿಷೇಕ್ ನಾನು 4 ವರ್ಷದಿಂದ ಕ್ಲೋಸ್ ಅಂತೆ.
ಹ್ಮ್ ಹ್ಮ್
ಅಭಿ ತುಂಬಾ ಒಳ್ಳೆ ಮನುಷ್ಯ, ಅವನು ನಾನು ಫ್ರೆಂಡ್ಸು.
ಹ್ಮ್
ಷಡ್ಯಂತ್ರ ನನ್ನ ಮೇಲೆ ಬಂದ್ರೆ ನಾನು ಗೆಳೆಯರನ್ನು ನೋಡಲ್ಲ, ಗೆಳೆಯ ಅಂತ ನೋಡಲ್ಲ, ಷಡ್ಯಂತ್ರದೆಲ್ಲ ನನಗೆ ಬಂದ್ರೆ.
ಹ್ಮ್
ಮತ್ತೆ ಯೂಟ್ಯೂಬರ್ ಸುಮಂತ್ ಆಡಿಯೋ ವೈರಲ್. ಯೂಟ್ಯೂಬರ್ಗಳಿಗಿಲ್ವ ಯಾವುದೇ ಭಯ, ದಾಖಲೆ ಇಲ್ಲದೆ ಮಾತನಾಡೋ ಹಲವರಿಗೆ ಕಾದಿದೆ ಶಾಕ್.
ಹೌದು. ಎಸ್, ಯೂಟ್ಯೂಬರ್ ಅಭಿಷೇಕ್ ನಾನು 4 ವರ್ಷದಿಂದ ಭಾರಿ ಕ್ಲೋಸು, ಕಾಸಾ ಕಾಸ ಅನ್ನೋ ರೀತಿ ಇದೀವಿ. ಅಭಿ ತುಂಬಾ ಒಳ್ಳೆಯ ಮನುಷ್ಯ, ಅವನು ನಾನು ಬಹಳ ಆತ್ಮೀಯರು. ಷಡ್ಯಂತ್ರ ನನ್ನ ಮೇಲೆ ಬಂದ್ರೆ ನಾನು ಗೆಳೆಯರನ್ನು ಕೂಡ ನೋಡೋದಿಲ್ಲ, ಯಾರ್ ಏನಾದ್ರೂ ನನ್ನ ಫ್ರೆಂಡ್ ಮಾತಾಡಿದ್ರೆ ನಾನ್ ಬಿಡೋದಿಲ್ಲ. ಮತ್ತೆ ಯೂಟ್ಯೂಬರ್ ಸುಮಂತ್ ಆಡಿಯೋ ಒಂದು ವೈರಲ್ ಆಗಿದೆ. ಯೂಟ್ಯೂಬರ್ಗಳಿಗೆ ಭಯಾನೇ ಇಲ್ವಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವ ಆಗ್ತಾ ಇದೆ. ದಾಖಲೆ ಇಲ್ಲದೆ ಮಾತನಾಡೋ ಹಲವರಿಗೆ ಇನ್ನು ಮುಂದೆ ಶಾಕ್ ಕಾದಿದೆ. ಸುಮ್ಮನೆ ಬರ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮದೇ ಆದಂತಹ ಹೇಳಿಕೆಗಳನ್ನ ಕೊಡೋದ್ರ ಮುಖಾಂತರ ಜನರಲ್ಲಿ ಒಂದು ರೀತಿಯಾದಂತಹ ಗೊಂದಲವನ್ನ ಮೂಡಿಸ್ತಾ ಇರುವಂತಹ ಕೆಲಸಗಳಾಗ್ತಾ ಇದೆ.
ಎಸ್
ಜನರು ಏನ್ ಹೇಳಿದ್ರು ಕೂಡ ನಂಬ್ತಾ ಇದ್ದಾರೆ. ಜನರು ಈಗ ಒಂದು ನೀವೇ ಒಂದು ಆಡಿಯೋ ಕ್ಲಿಪ್ ಬಿಟ್ರು ಕೂಡ ಇದು ಸುಳ್ಳು ಅಂತ ನಂಬೋದಕ್ಕಿಂತ ನಿಜ ಅಂತ ನಂಬೋದೇ ಜಾಸ್ತಿ ಅಲ್ವಾ?
ಹೌದು, ನಾವಿಲ್ಲಿ ಕಷ್ಟಪಟ್ಟು SIT ಇಂದ ಮಾಹಿತಿ ತಗೊಂಡು ಇಲ್ಲಿ ಸುದ್ದಿ ಬಿತ್ತರಿಸ್ತಾ ಇದ್ರೆ ಸುಳ್ಳು.
ಸೊ ಇವ್ರು ಮಾಡಿದ್ದು ಕೂಡ ಹಂಗೆ ಇದೆ.
ಬನ್ನಿ ಸುಮಂತ್ ಆಡಿಯೋ ಏನಿದೆ ನೋಡೋಣ.
ಹೌದು.
ಬಟ್ ಅವ್ನು ನನ್ನ 4 ವರ್ಷದಿಂದ ಪರಿಚಯ.
ಹುಳಿ ಸಾರು.
ನನಗೆ 4 ವರ್ಷದಿಂದ ಎಷ್ಟು ಕ್ಲೋಸ್ ಗೊತ್ತಾ ಅವನು. ಏನೇ ಇದ್ರು ಫೋನ್ ಹಾಕುವ, ಯಾನು ಏನೇ ಇದ್ರು ಫೋನ್ ಹಾಕುವೆ.
ಯಾವ ಊರು?
ಮಂಡ್ಯ.
ಹಾ, ತಡೆಯಮ್ಮ, ಮಂಡ್ಯದವನ?
ಶ್ರೀರಂಗಪಟ್ಟಣ.
ಅದ್ಯಾವತ್ತಿಂದ ಇದು ಯಾವತ್ತಿಂದು?
ಮೊನ್ನೆದು ಸುಡು ಒಬ್ಬಿಟ್ಟಿ ಸಾರು ಇದ್ದಂಗೆ.
ಅದು?
ಅದು ಇವತ್ತು ಹುಳಿ ಸಾರು.
ಮತ್ ಇವತ್ತು ಓ ಸರಿಯಾದ ಅಕ್ಕ ನೀನು ಹೇಳಿದ್ರ.
ಬ್ರೋ, ಅವನು ಎಷ್ಟು ಅಪ್ಪ ಅವನೇ ಗೊತ್ತಾ, ನಿಮ್ಮಷ್ಟು ಅಪ್ಪ ಅವನೇ. ನನಗೆ ಗೊತ್ತು ಅಲ್ಲಿ ಹೆಂಗ್ ಹೆಂಗ್ ಹೊಡಿತಾರೆ ಅಂತ.
ಹ್ಮ್.
ಆದ್ರೂ ಮನ್ಸಾಕ್ಷಿ ಒಪ್ತಾ ಇರ್ಲಿಲ್ಲ ನನ್ಗೆ.
ಹ್ಮ್.
ಅಭಿ ಎಂತ ಒಳ್ಳೆ ಮನುಷ್ಯ ಗೊತ್ತಾ ಬ್ರೋ?
ಹ್ಮ್.
ಇನ್ನೋಸೆಂಟ್ ಅಲ್ಲೇ ಇನ್ನೋಸೆಂಟ್ ಅವನು.
ಹ್ಮ್.
ದರ್ಸು ಬ್ರೋಗಿಂತ ಇನ್ನೋಸೆಂಟು.
ಹ್ಮ್.
ಅವ್ನು ನಿಜ ಹೊಡೆದಿದ್ದು ನನಗೆ ಫೇರ್ ಅನ್ಸಿಲ್ಲ, ಬಟ್ ಏನು ಮಾಡೋಕ್ಕಾಗಲ್ಲ.
ಓಕೆ.
ಅಪಪ್ರಚಾರ ಮಾಡ್ತಾರಲ್ಲ, ಬಟ್ ಹೊಡಿತಾರೆ ನನ್ಗೆ ಗೊತ್ತಿತ್ತು ಚೆನ್ನಾಗಿ. ನಾನು ನೈಟ್ ಇವ್ ನಾಳೆ ಹೊಡಿತಾರೆ ಇವತ್ತು ನೈಟ್.
ಹೇಳ್ಬೇಕಾಯ್ತು ಅವನಿಗೆ, ಹೋಗ್ಲೇ ಬೇಡ ಹಂಗೆ ಹಿಂಗೆ ಏನಾದ್ರು.
ಅವನು ಹೇಳಿದ್ರೆ ಇವನು ಕುಡ್ಲ ರ್ಯಾಂಪೇಜ್ ಹೋಗಲ್ವಲ್ಲ,
ಹ್ಮ್.
ಅವ್ರಿಗೆಲ್ಲ ಹೇಳಿದ್ರೆ ಎಕ್ಸ್ಪೋಸ್ ಮಾಡ್ಬಿಡ್ತಾರೆ, ಓ ಹಿಂಗ್ ಹೊಡಿಕ್ ಬರ್ತಾರಂತೆ ಅಂತ.
ಹ್ಮ್ ಹ್ಮ್ ಅಲ್ಲ, ಆತರ ಹೇಳ್ತಾರೆ, ನೀವೇ ಎಲ್ಲಾರು ಇನ್ವೈಟ್ ಮಾಡಿ ಅವನ್ನ ಹೋಗ್ದಂಗ್ ಮಾಡ್ಬೋದಾಯ್ತಲ್ಲ.
ಬ್ರೋ, ನಿಜ ಬೇಜಾರಾಯ್ತು ಬ್ರೋ ಅವನಿಗೆ. ಎಷ್ಟಪ್ಪ ಅವನೇ ಬ್ರೋ ಅವನು, ಒಳ್ಳೆ ಗುಬ್ಬಚ್ಚಿ ಮರಿ ತರ ಅವನೇ.
ಅದನ್ನ ಯಾರು ಹೇಳ್ತೀರಲ್ಲ.
ಅವ್ನು ಸಮೀರ್ ಹೇಳ್ದಂಗೆ ಗುಬ್ಬಚ್ಚಿ ಮರಿ ತರ ಅವನೇ. ಅವನ್ನ 4-5 ಜನ ಹಾಕೊಂಡು ತುಳಿದು ಬಾಟ್ಲಲ್ಲಿ ಭಯಂಕರ ಹೊಡೆದವ್ರು ಮಾತ್ರ.
ಹ್ಮ್.
ರಿಕವರಿ ಆಗೋಕೆ ಒಂದ್ ವಾರ ಬೇಕಾಗದವರು.
ಹ್ಮ್. ಇನ್ನು ರಿಕವರಿ ಆಗಿಲ್ಲ ತಾನೇ?
ಇನ್ನೂ ನೀಟಾಗಿ ರಿಕವರಿ ಆಗಿಲ್ಲ.
ವಿಡಿಯೋ?
ವಿಡಿಯೋ ಅಲ್ಲಿ ಒಂದೊಂದು ವಿಡಿಯೋ ಹಾಕೋರು ಕುತ್ಕೊಂಡು ಅವ್ರು ಏನಾಯ್ತು ಅಲ್ಲಿ ಅಂತ ಹೇಳೋರೆ.
ಹ್ಮ್.
ಅದ್ ಬಿಟ್ರೆ ಇನ್ನೇನು ಮಾಡ್ಲಿಲ್ಲ ಅವ್ರು ವಿಡಿಯೋನ.
ಹ್ಮ್. ಅವ್ರು ರಿಕವರಿ ಆಗೋದೇ ಆಗೋದಲ್ಲ ಈಗ.
ಹಂಗೆ ನಮ್ಗೆ ಧರ್ಮದ ವಿರುದ್ಧ ಬಂದ್ರೆ ಫ್ರೆಂಡ್ಸು.
ಹ್ಮ್. ಹ್ಮ್.
ಈಗ ಯಾರು ಮ್ಯಾಟ್ರ್ ಆಗಲ್ಲ ನನಗೆ. ನಮ್ ಫ್ರೆಂಡ್ ಕೇಳಿ, ಇಲ್ಲಿ ಧರ್ಮದ ವಿರುದ್ಧ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ ವಿರುದ್ಧ ಬಂದ್ರೆ
ನೀವು ಧರ್ಮದ ವಿರುದ್ಧ ಹೋರಾಡ್ತ, ಧರ್ಮದ ಪರ ಹೋರಾಡ್ತಿದ್ದೀರಾ, ಓಕೆ, ಅದೆಲ್ಲ ಸರಿನೇ, ನಮ್ ತಪ್ಪು ಅಂದ್ರೆ ಧರ್ಮ ಉಳಿಸ್ಬೇಕು, ಹೌದು.
ಹ್ಮ್.
ಆದ್ರೆ ಬಟ್ ಅದ್ ಏನ್ ನ್ಯಾಯ ಸಿಗ್ಬೇಕಲ್ವಾ, ಅದ್ ಸಿಗ್ಲೇಬೇಕು ತಾನೆ.
ಹ್ಮ್. ಗೊತ್ತಾ ನಿಮ್ಗೆ, 1,500 ಪುಟ ಓದಿದ್ದೀನಿ, ಬಟ್ ಅವ್ನು 4 ವರ್ಷದಿಂದ ಪರಿಚಯ.
ಹುಳಿ ಸಾರು. ಹ್ಮ್.
ನನಗ್ 4 ವರ್ಷದಿಂದ ಎಷ್ಟು ಕ್ಲೋಸ್ ಗೊತ್ತಾ ಅವನು.
ಓಕೆ,
ಗಮನಿಸಿದ್ರಿ.
ಸೌಜನ್ಯ ಕೇಸ್ನಲ್ಲಿ ಬಹಳ ಜನ ಉಲ್ಟಾ ಹೊಡೆದಿದ್ದಾರೆ. ಇನ್ನೂ ಇದೆ ಆಡಿಯೋ, ಎಲ್ಲ ಮುಗಿಸ್ಕೊಂಡು ಆಮೇಲೆ ಇದ್ರ ಬಗ್ಗೆ ಚರ್ಚೆ ಮಾಡೋಣ.
Sumanth ಸ್ನೇಹಿತರ ಜೊತೆ ಮಾತನಾಡಿರೋ ಆಡಿಯೋ ವೈರಲ್. ಸಂತೋಷ್ ರಾವ್ ನಿರಪರಾಧಿ ಅಲ್ಲ, ಆತನೇ ಅಪರಾಧಿ ಅಂತ ಇವನು ಮಾತಾಡ್ತಾನೆ. ಇವನ್ ಕೋರ್ಟ್ಗಿಂತ ದೊಡ್ಡವರಾ? ಬುರುಡೆ ಕೇಸ್ ಬೇರೆ, ಸೌಜನ್ಯ ಕೇಸ್ ಬೇರೆ. ಈಗ ನಡೀತಿರೋ ಕೇಸ್ ನಿಜವಾದ್ರೆ ಸೌಜನ್ಯಗೆ ನ್ಯಾಯ ಸಿಗಲ್ಲ. ಯೂಟ್ಯೂಬರ್ ಸುಮಂತ್ ನಿಂದ ಹೊಸ ಬಾಂಬ್.
ಎಸ್, ಸೌಜನ್ಯ ಕೇಸ್ನಲ್ಲಿ ಬಹಳ ಜನ ಬಹಳ ಜನ ಉಲ್ಟಾ ಹೊಡೆದಿದ್ದಾರೆ. ಅದರಲ್ಲಿ ಇವರು ಕೂಡ ಒಬ್ರು ಅಂತಾನೆ ಹೇಳ್ಬೋದು. ಸುಮಂತ ಸ್ನೇಹಿತನ ಜೊತೆ ಮಾತನಾಡಿರುವಂತಹ ಆಡಿಯೋ ಈಗ ಸಖತ್ ವೈರಲ್ ಆಗ್ತಾ ಇದೆ ನೋಡಿ. ಸಂತೋಷ್ ರಾವ್ ನಿರಪರಾಧಿ ಅಲ್ವೇ ಅಲ್ಲ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬುರುಡೆ ಕೇಸ್ ಬೇರೆ, ಸೌಜನ್ಯ ಕೇಸ್ ಬೇರೆ ಅಂತೆ. ಇವರೇ ಜಡ್ಜ್ಗಳಾಗ್ಬಿಟ್ಟಿದ್ದಾರೆ.
ಹ್ಮ್
ಇವರೇ ಆಕ್ಚುಲಿ ಲಾಗಿಂತ ಇವರೇ ದೊಡ್ಡವರಂತ ಅನ್ಸ್ತಿದೆ, ಯಾಕಂದ್ರೆ ಇಲ್ಲೇ ತೀರ್ಪು ಕೊಡ್ತಾ ಇದ್ದಾರೆ.
ಹ್ಮ್
ಈಗ ನಡೀತಾ ಇರುವಂತಹ ಕೇಸ್ ಏನಾದ್ರೂ ನಿಜ ಆದ್ರೆ ಸೌಜನ್ಯ ಕೇಸ್ಗೆ ನ್ಯಾಯನೇ ಸಿಗೋದಿಲ್ವಂತೆ.
ಅಲ್ಲ, ಅದು ಸತ್ಯ.
ಹ್ಮ್ ಹ್ಮ್
ಒಂದ್ ವೇಳೆ ಇವ್ರೇನಾದ್ರು ಕತೆ ಕಟ್ಟಿ ಡೌಗಳು ಮಾಡ್ಕೊಂಡು ಅಪಪ್ರಚಾರ ಮಾಡ್ಕೊಂಡು ಏನಾದ್ರು ಮಾಡಿದ್ರೆ ನಿಜವಾಗ್ಲೂ ಹೇಳ್ತೀನಿ, ಸೌಜನ್ಯಳಿಗೆ ನ್ಯಾಯ ಸಿಗೋ ಡೌಟ್.
ಅಂದ್ರೆ ಏನು ಈ ಕೇಸಲ್ಲಿ ಅದು
ನಿಜವಾಗ್ಲೂ ಇವರು ಧರ್ಮಸ್ಥಳ ಶವ ಹೂತಿಟ್ಟ ಪ್ರಕರಣ ಇದೆಯಲ್ಲ, ಇದರಲ್ಲಿ ಏನಾದ್ರು ಇವರು ಸುಳ್ಳುಗಳನ್ನ ಹೇಳಿ ಶವ ಹೂತಿರೋದೆಲ್ಲ ಕೊಲೆ, ಅವೆಲ್ಲ ಕೊಲೆ ಮಾಡಿರೋದೆಲ್ಲ ಸುಳ್ಳು, ಇವ್ರು ಕಟ್ಟಿದಂತ ಕತೆ. ಈಗ ಅನನ್ಯ ಭಟ್ ಕತೆ ಅಲ್ವಾ, ಅವನ್ ಸಮೀರ್ ಹೇಳ್ತಾನೆ ನೆನ್ನೆ ಅನನ್ಯ ಭಟ್ ಕಣ್ಣೀರ್ ಹಾಕಿದ್ದಕ್ಕೆ ನಂಬಿ ವಿಡಿಯೋ ಮಾಡಿದೆ ಅಂತ.
ಸೃಷ್ಟಿ ಆಯ್ತು. ಹೌದು. ಹ್ಮ್ ಹ್ಮ್ ಹ್ಮ್
ಇನ್ನೊಬ್ಬ ನಿನ್ನೇನೋ ಹಾಕ್ಬಿಟ್ಟು ನಂಬ್ಕೊಂಡು ಹೇಳ್ತಾನೆ, ಈಗ ನೀನ್ ಕಣ್ಣೀರ್ ಹಾಕ್ಬಿಡ್ತೀಯ, ಅದಕ್ಕೆ ನಾನೇನ್ ಮಾಡ್ಲಿ?
ಹೌದು,
ಅನನ್ಯ ಭಟ್ ಸುಜಾತ ಭಟ್ ಕಣ್ಣೀರ್ ಹಾಕ್ಬಿಟ್ರು, ಅದಕ್ಕೆ ನಂಬಿ ಕಥೆ ಹೇಳ್ಬಿಟ್ಟೆ ಅಂತ ಅವನು ಸಾರಿ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಅಂತಂದ್ರೆ ಜನರು ನಂಬ್ಕೊಂಡವ್ರ ಕತೆ ಏನಾಗ್ಬೇಡ ಹಂಗಾರೀಗ.
ನಾಳೆ ನಾವು ಕಣ್ಣೀರ್ ಹಾಕ್ತೀವಿ.
ನೀವ್ ಯಾಕೆ ಮಾತಾಡ್ತಾ ಇಲ್ಲ ಜನ ಹಂಗಾದ್ರೆ? ಅದ್ ಹೆಂಗಪ್ಪ ನೀನ್ ಅವಳು ಕಣ್ಣೀರ್ ಹಾಕಿದ್ಲು ಅನ್ಬಿಟ್ಟು ನೀನ್ ಅದನ್ನ ವೆರಿಫಿಕೇಶನ್ ಮಾಡ್ದೆ, ಇನ್ವೆಸ್ಟಿಗೇಷನ್ ಮಾಡ್ದೆ, ನಂಬಿಟ್ಟೆ ಅಲ್ವಾ?
ಹೌದು.
ಹಂಗೆ ಈ ಸುಮಂತ್ ಸಂತೋಷ್ ನಿರಪರಾಧಿ ಅಲ್ಲ ಅಂತ ಹೇಳ್ತಾ ಇದ್ದಾನೆ ಅಂದ್ಮೇಲೆ ಹಂಗಾದ್ರೆ ಸಂತೋಷ್ ಅಪರಾಧಿನ ನಿನ್ ಪ್ರಕಾರ?
ಹ್ಮ್
ಹೆಂಗ ಹೇಳ್ತೀಯ ನೀನು?
ಏನ್ ಪ್ರೂಫ್ ಇದೆ? ಪ್ರೂಫ್ ಇದೆ, ಪ್ರೂಫ್ ಏನಿದೆ?
ಹೆಂಗ ಹೇಳ್ತೀಯ ನೀನು ಅಂತ CBI court ಹೇಳಿದೆ ಸಾಕ್ಷ್ಯಾಧಾರಗಳ ಕೊರತೆಯಿಂದ ಸಂತೋಷ್ ರಾವ್ ನಿರಪರಾಧಿ ಅಂತ.
ಹೌದು ಹೌದು.
ನೀನ್ ಹೆಂಗ್ ಹೇಳ್ತೀಯ? ಓ, ಯಾರು ಕಿರಿಕಿರ್ತಿ ಹೇಳಿದ್ರ ನಿಮ್ಗೆ?
ಹ್ಮ್
ಕಿರಿಕಿರ್ತಿ ಹೇಳ್ಬಿಟ್ಟು ಕಳ್ಸುದ್ನಾ ನಿಮಗೆ? ಕಿರಿಕಿರ್ತಿ ಹೇಳ್ಬಿಟ್ಟು ಕಳ್ಸಿದ್ರಾ? ನಿಮ್ ಕತೆ ಹೇಳಿದ್ರಾ? ನಂಗೆ ಗೊತ್ತು ಅವ್ರು ಏನ್ ಕತೆ, ಅವ್ರದ್ದೊಂದು ತಂಡ ಇದೆ, ಅವ್ರ ತಂಡನ ನಾನು ಭೇಟಿ ಮಾಡಿದ್ದೀನಿ. ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಸಂತೋಷ್ ರಾವ್ ನಿಜವಾದ ಅಪರಾಧಿ ಅಂತ ಹೇಳ್ತಾರೆ ಅವ್ರು.
ಹ್ಮ್
ಹೆಂಗೆ ಗೊತ್ತಾ, ಹೆಂಗೆ ಹೇಳ್ತಾರೆ ಗೊತ್ತಾ? ಸಂತೋಷ್ ರಾವ್ಗೆ ಅದು ಯಾವುದೋ ಒಂದು ಕಾಯಿಲೆ ಇತ್ತು, ಫಿಮೋಸಿಸ್ ಅಂತ ಯಾವುದೋ ಒಂದು, ನಮ್ಗೆ ಅದು ಸರಿಯಾಗಿ ಬರ್ತಾ ಇಲ್ಲ, ಅದೇ ಒಂದು ಕಾಯಿಲೆ ಇತ್ತು.
ಹ್ಮ್
ಅದಿದ್ರೆ ಅವನು ಇಂಟರ್ಕೋರ್ಸ್ ಮಾಡೋಕ್ಕಾಗಲ್ಲ, ಓಕೆನಾ?
ಹ್ಮ್ ಹ್ಮ್ ಹ್ಮ್
ಹೀಗಿದ್ದಾಗ ಅದು ಆಗದೆ ಅವನು ಮಣ್ಣು ತುರುಕ್ ಬಂದಿದ್ದಾನೆ 6 ಇಂಚು ಅಂತ ಖಾಸಗಿ ಭಾಗಕ್ಕೆ, ಸೌಜನ್ಯ ಖಾಸಗಿ ಭಾಗಕ್ಕೆ.
ಓಕೆ, ಅವರು ಅವ್ರು ಹ್ಮ್ ಹ್ಮ್
ಹಂಗಾಗಿ ಅವನೇ ಮಾಡಿರೋದು ಅಂತ ಆ ಪಾಯಿಂಟ್ ಇಟ್ಕೊಂಡು ಅವ್ರು ಹೇಳೋದು. ಅದಕ್ಕೆ ಸಾಕ್ಷಿಯಲ್ಲಿ ಸರಿ ಹಂಗಾದ್ರೆ?
ಹೌದು. ಹ್ಮ್ ಮಾತಾಡ
ಅವನೇನ್ ಕೋಟ್ಯಾಧಿಪತಿನಾ? ಅವನೇನ್ ಬಲಾಢ್ಯನಾ ಸಾಕ್ಷಿನ ನಾಶ ಮಾಡೋದಕ್ಕೆ?
ಸಾಧ್ಯನೇ ಇಲ್ಲ.
ಯಾರು? ಸಂತೋಷ್ ರಾವ್. ಅವನೇನ್ ಬಲಾಢ್ಯನಾ? ಅವನೊಬ್ಬ ಶೃಂಗೇರಿಯಲ್ಲಿರುವಂತ ಬಡ ಕುಟುಂಬದವ, ಒಂದು ಹೊತ್ತಿನ ಊಟಕ್ಕೂ ಕಷ್ಟಪಡುವ.
ತಿನ್ನೋಕ್ಕೂ ಕಷ್ಟಪಡೋರು. ಹೌದು ಹೌದು,
ಅವ್ನು ಹೆಂಗ್ರಿ ಸಾಕ್ಷಿ ನಾಶ ಮಾಡಕ್ ಸಾಧ್ಯ?
ನಿಜ,
ಅದು ಬೇಡ, ಒಂದ್ 3 ತಿಂಗಳಾದ್ಮೇಲೆ ತಿಮರೋಡಿ ಅಂಡ್ ಗ್ಯಾಂಗ್ ಹೋಗ್ಬಿಟ್ರು, ಸಾಕ್ಷಿ ನಾಶ ಮಾಡಿದ್ರು, ಬಿಡ್ಸ್ಕೊಂಬಂದ್ರು ಅಂತ ಹೇಳ್ಬೋದು.
ನಂಬೋದು
12 ದಿನಗಳ ಒಳಗಡೆ ಮಾಡ್ಬಿಟ್ರಾ?
ಸಾಧ್ಯ.
12 ದಿನಗಳ ಒಳಗಡೆ ಸಾಕ್ಷಿ ನಾಶ ಮಾಡ್ಬಿಟ್ರಾ?
ಅವಾಗಿನ್ನೂ ಯಾರ ಮೇಲೆ ಆರೋಪ ಮಾಡ್ತಾ ಇದಾರಲ್ಲ ಇವರು, ಅವಾಗಿನ್ನೂ ಡೌಟೇ ಬಂದಿರಲಿಲ್ಲ ಅವ್ರ ಮೇಲೆ.
ಹ್ಮ್ ಹ್ಮ್
ಅವ್ರ ಮೇಲೆ ಡೌಟ್ ಬಂದಿದ್ದು ಪ್ರಕರಣ ನಡೆದು 3 ತಿಂಗಳಾದ್ಮೇಲೆ. ಅಷ್ಟರೊಳಗಡೆ ಇವರು ಸಂತೋಷ್ ಎಲ್ಲ ಸಾಕ್ಷಿ ನಾಶ ಮಾಡ್ಬಿಟ್ನಾ?
ಸಾಧ್ಯನೇ ಇಲ್ಲ. ಅದು ಆತ ನೋಡಿದ್ರೆ ಒಳ್ಳೆ ಸ್ಕೆಲಿಟನ್ ತರ ಇದ್ದಾನೆ.
ಹಾ,
ಅಂಡ್ ಆಲ್ಸೋ ಅವ್ರಿಗೆ ಯಾವುದೇ ರೀತಿಯಾದಂಥ ಸಪೋರ್ಟಿವ್ ಇಲ್ಲ, ಬ್ಯಾಕ್ ಗ್ರೌಂಡ್ ಇಲ್ಲ, ಹಣದ ನೋಡಿ ದುಡ್ಡಿಲ್ದೆ ಏನೂ ಆಗಲ್ಲ.
ನಾನು ನೋಡಿ, ನಾನು ಒಂದು ಅನುಮಾನವನ್ನ ವ್ಯಕ್ತಪಡಿಸಬಲ್ಲೆ.
ಹಾ,
ಯಾರೋ ಮಾಡಿರೋರು ಸಂತೋಷ್ ರಾವನ್ನ ಅಲ್ಲಿ ಬಳಸಿಕೊಂಡಿರಬಹುದು, ಎತ್ಕೊಂಡು ಹೋಗಕ್ಕೋ ಎತ್ಕೊಂಡು ಬರೋದಕ್ಕೋ ಅಥವಾ ಅಲ್ಲಿ ಆ ಜಾಗದಲ್ಲಿ ಬಿಸಾಕಕ್ಕೋ ಬಳಸ್ಕೊಂಡಿರ್ಬೋದು, ನಮ್ಗೆ ಅದು ಗೊತ್ತಿಲ್ಲ.
ಅಂದ್ರೆ ಇನ್ವಾಲ್ವೇ ಆಗಿಲ್ಲ ಅಂತ ಹೇಳಕ್ಕಾಗಲ್ಲ, ಗೊತ್ತಿಲ್ಲ. ಹಾ,
ಬಟ್ ಸಾಧ್ಯನಾ ಅದು? ಇವ್ರ ವಾದ ಏನು? ಈ sumanth ಬಳಗ ಅಥವಾ ಇವರಿಗೆ ಈ sumanth ಈ ತರ ಈಗ ಹೇಳ್ತಾ ಇದ್ದಾನಲ್ಲ, ಸಂತೋಷ್ ರಾವ್ ನಿರಪರಾಧಿ ಅಲ್ಲ, ಅದು ಬೇರೆ ಇದು ಬೇರೆ ಅಂತ.
ಇವ್ರು
ಹಂಗಾದ್ರೆ ನಿನ್ ಪ್ರಕಾರ ಸಂತೋಷ್ ರಾವ್ ಅಪರಾಧಿನ? CBI court ಕೊಟ್ಟಿರುವಂತ ಆದೇಶವನ್ನ ಸುಳ್ಳು ಅಂತ ಹೇಳ್ತಾ ಇದೀಯ ನೀನು?
ಜಡ್ಜ್ಮೆಂಟೇ ಸುಳ್ಳು ಅಂತಿದ್ದಾರೆ ಹಂಗಾರೆ.
ಇವೆಲ್ಲ ಬೇಡ ತಮ್ಮ. ಪ್ರಕರಣವನ್ನ ಅರ್ಥ ಮಾಡಿಕೊಂಡು ಮಾತಾಡಬೇಕು.
ಇನ್ನು ಚಿಕ್ಕವರು,
ಪ್ರಕರಣವನ್ನ ಅರ್ಥ ಮಾಡ್ಕೊಂಡು ನೀನು ಒಬ್ಬರ ಹತ್ರ ಮಾತಾಡಬೇಕು.
ಯಾರೋ ಏನೋ ಹೇಳಿದ್ರು ಅಂದ ತಕ್ಷಣ ಅಲ್ಲ
ಯಾರೋ ಹೇಳಿದ್ರು ಸಂತೋಷ್ ರಾವ್ ನಿರಪರಾಧಿ ಅಲ್ಲ ಅಂದಕ್ಕೆ ನೀನು ಅಪರಾಧಿ ಅಂತ ಪ್ರೂವ್ ಆಗ್ಬಿಟ್ಟು ನಿನಗೆ ನೀನೇ ಫಿಕ್ಸ್ ಆಗ್ಬಿಟ್ಟು ಬಾಯಿಗೆ ಬಂದಂಗೆ ಅವನಿವನ ಹತ್ರ ಮಾತಾಡ್ಕೊಂಡು ಅದನ್ನ ರೆಕಾರ್ಡ್ ಮಾಡಿಕೊಂಡು ಅದನ್ನ ಯೂಟ್ಯೂಬಲ್ಲಿ ಬಿಡ್ಕೊಂಡು ಏನ್ ನೀವೆಲ್ಲ ಸೇರ್ಕೊಂಡು ಸೌಜನ್ಯ ಕೇಸ್ನ ಹಳ್ಳ ಹಿಡಿಸ್ತಾ ಇದ್ದೀರಾ ನೀವು?
ಅಲ್ಲ, ಅಯ್ಯೋ. ಮತ್ತೆ ಇವರೇ ಹೇಳೋದು, ಸಿಂಪತಿ ಕೊಡೋದು, ಮತ್ತೆ ಸೌಜನ್ಯ ಕೇಸ್ ಹಳ್ಳ ಹಿಡಿಯುತ್ತೆ ಹಳ್ಳ ಹಿಡಿಯುತ್ತೆ ಅಂತ.
ಹಾ ಹ್ಮ್
ಹಳ್ಳ ಹಿಡಿಯೋದಕ್ಕೆ ಇವರೇ ಕಾರಣಗಳೆಲ್ಲ ಹೇಳ್ಬೇಕು ಅಂತಂದ್ರೆ.
ಹ್ಮ್ ಈತನ ಹಿಂದೆ ಕಿರಿಕಿರ್ತಿದ್ದಾರೆ ಅಂತ ಒಂದಷ್ಟು ಆರೋಪಗಳಿರೋದು ಈತನ ಹಿಂದೆ.
ಹ್ಮ್
ನೀವು ಅವ್ರ ಮಾತು ಇವ್ರ ಮಾತು ಕೇಳ್ಕೊಂಡು ನೀವು ಒಂದೇ ಸಲ ಡಿಸಿಷನ್ಗೆ ಬರೋದಲ್ಲ, ಕನ್ಕ್ಲೂಷನ್ಗೆ ಬರೋದಲ್ಲ.
ಹ್ಮ್
ಬಟ್ ಇನ್ನೊಂದು ಹೇಳಿರೋದು ಸತ್ಯ ಇವನು, ಒಂದು ವೇಳೆ ಏನಾದರೂ ಈ ನಡೀತಿರೋ ಕೇಸ್ ನಿಜ ಆದ್ರೆ ಸೌಜನ್ಯ ನ್ಯಾಯ ಸಿಗಲ್ಲ ಅಂತ. ಆಬ್ವಿಯಸ್ಲಿ ಒಂದು ವೇಳೆ ಏನಾದರೂ ಇವ್ರು ಕಟ್ಟಿರೋದೆಲ್ಲ ಕತೆ, ಇವ್ರು ಮಾಡ್ತಿರೋದೆಲ್ಲ ಷಡ್ಯಂತ್ರ ಅಂತ ಗೊತ್ತಾಗ್ಬಿಟ್ರೆ ಪಾಪ ಸೌಜನ್ಯ ಇಲ್ಲಿ ಮುಚ್ಚೋಗ್ತಾಳೆ. ಆದ್ರೆ ಸೌಜನ್ಯ ಮುಚ್ಚೋಗೋದಕ್ಕೆ ನಾವು ಬಿಡಲ್ಲ. ಸೌಜನ್ಯಳ ಪರವಾಗಿ ನಾವು ಇದ್ದೇ ಇರ್ತೀವಿ.
ಹೌದು.
ನಾನು ಇಲ್ಲಲ್ಲ, ಈ ಚಾನಲ್ ಅಂತಲ್ಲ, ನಾನು ಬೇರೆ ಕಡೆ ಹೋದ್ರು ಅಥವಾ ನಾನು ಸ್ವಂತವಾಗಿ ಚಾನಲ್ ಮಾಡಿಕೊಂಡ್ರು ನಾನು ಬಿಡಲ್ಲ, ಬಿಡೋದೇ ಇಲ್ಲ.